ಶಿವನಿಗೆ ಸಮರ್ಪಿತವಾದ ಶ್ರಾವಣ ಮಾಸದಲ್ಲಿ ಮಹಾಶಿವನ ಆಶೀರ್ವಾದ ಕೆಲವು ರಾಶಿಗಳ ಮೇಲಿರುತ್ತೆ. ಶಿವನು ತುಂಬ ಸರಳ ಭಕ್ತಿಗೆ ಒಲಿಯುವ ಕರುಣಾಮಯಿ. ಶ್ರಾವಣದಲ್ಲಿ ಶಿವನನ್ನ ನಿಜವಾದ ಭಕ್ತಿ ಮತ್ತು ಅಚಲ ನಂಬಿಕೆಯಿಂದ ಪೂಜಿಸುವವರಿಗೆ ಬಹಳ ಬೇಗ ಒಲಿತಾನೆ. ಹೀಗಾಗಿ ಈ ಶ್ರಾವಣ ಮಾಸದಲ್ಲಿ ಈ ರಾಶಿಯವರ ಮೇಲೆ ಶಿವನ ವಿಶೇಷ ಅನುಗ್ರಹವಿರುತ್ತೆ. ಜ್ಯೋತಿಷ್ಯದ ಪ್ರಕಾರ ಈ ಬಾರಿ ಶ್ರಾವಣದಲ್ಲಿ ಗ್ರಹಗಳ ಶುಭ ಸಂಯೋಜನೆ ಪರಿಣಾಮದಿಂದಾಗಿ ಐದು ರಾಶಿಗಳ ಅದೃಷ್ಟ ಬದಲಾಗುತ್ತೆ ಮತ್ತು ಶಿವನ ಆಶೀರ್ವಾದದಿಂದ ಇವರ ಎಲ್ಲ ಬಾಕಿ ಕೆಲಸಗಳು ಪೂರ್ಣಗೊಳ್ತವೆ. ಹಾಗಾದರೆ ಶ್ರಾವಣದಲ್ಲಿ ಶಿವನಿಗೆ ಪ್ರಿಯವಾದ ಆ ರಾಶಿಗಳು ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ಶ್ರಾವಣ ಮಾಸ ಶಿವನಿಗೆ ಅತ್ಯಂತ ಪ್ರಿಯವಾದ ತಿಂಗಳು. ಈ ತಿಂಗಳು ಉಪವಾಸ ಮತ್ತು ಇಂದ್ರಿಯ ನಿಗ್ರಹದ ಸಮಯ ಮಾತ್ರವಲ್ಲದೆ ಆತ್ಮಶುದ್ಧಿ, ನಂಬಿಕೆ ಮತ್ತು ಭಕ್ತಿಯ ಸಮಯವೂ ಕೂಡ ಹೌದು. ಹೀಗಾಗಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ರಾಶಿಗಳು ಶಿವನಿಗೆ ವಿಶೇಷವಾಗಿ ಪ್ರಿಯ ಅಂತ ಪರಿಗಣಿಸಲಾಗತ್ತೆ. ಇವುಗಳಲ್ಲಿ ವೃಷಭ ಮತ್ತು ಮೀನ ರಾಶಿಯವರು ಪ್ರಮುಖರು. ಆದರೆ ಅವುಗಳ ಜೊತೆಗೆ ಕರ್ಕ, ಕನ್ಯಾ ಮತ್ತು ವೃಶ್ಚಿಕ ರಾಶಿಯವರು ಕೂಡ ಈ ಬಾರಿ ಶಿವನ ಕೃಪೆಯಿಂದ ಸಾಕಷ್ಟು ಪ್ರಯೋಜನವನ್ನು ಪಡೆಯಲಿದ್ದಾರೆ. ಈ ಬಾರಿ ಶ್ರಾವಣದಲ್ಲಿ ರೂಪುಗೊಳ್ಳುವ ಗ್ರಹಗಳ ಶುಭ ಸಂಯೋಜನೆ ಈ ರಾಶಿಗಳ ಅದೃಷ್ಟವನ್ನ ಬದಲಾಯಿಸಲಿದೆ. ಶಿವನ ಕರುಣೆಯಿಂದ ಇವರ ಕಷ್ಟಕರವಾದಂತಹ ಕೆಲಸಗಳು ನೆರವೇರುವುದಲ್ಲದೆ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಕಾರಾತ್ಮಕತೆ ಹರಡುತ್ತೆ. ಶ್ರಾವಣದಲ್ಲಿ ಈ ರಾಶಿಗಳು ಸಂಪತ್ತು, ಆರೋಗ್ಯ, ಪ್ರೀತಿ, ವೃತ್ತಿ ಮತ್ತು ಆಧ್ಯಾತ್ಮಿಕ ಪ್ರಗತಿಯ ವಿಶೇಷ ಪ್ರಯೋಜನಗಳನ್ನು ಪಡೀತಾರೆ. ಹಾಗಾದರೆ ಯಾವ ರಾಶಿಯವರಿಗೆ ಯಾವ ರೀತಿ ಪ್ರಯೋಜನ ಸಿಗುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಕಟಕ ರಾಶಿ. ಚಂದ್ರನಿಂದ ಆಳಲ್ಪಡುವ ಕಟಕ ರಾಶಿಯವರು ವಿಶೇಷವಾಗಿ ಶಿವನೊಂದಿಗೆ ಸಂಬಂಧ ಹೊಂದಿದ್ದಾರೆ. ಯಾಕೆಂದರೆ ಶಿವನು ತನ್ನ ಹಣೆಯ ಮೇಲೆ ಚಂದ್ರನನ್ನ ಇರಿಸಿದ್ದಾನೆ. ಹೀಗಾಗಿ ಕರ್ಕಾಟಕ ರಾಶಿಯವರು ಮಾನಸಿಕ ಸ್ಥಿರತೆ, ಕುಟುಂಬ ಸಂತೋಷ ಮತ್ತು ಆರೋಗ್ಯದಲ್ಲಿ ಸುಧಾರಣೆಯನ್ನು ಪಡೀತಾರೆ. ಈ ಶ್ರಾವಣ ಮಾಸದಲ್ಲಿ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಉದ್ಯೋಗಿಗಳಿಗೆ ಬಡ್ತಿ ಸಿಗತ್ತೆ. ಕುಟುಂಬ ಜೀವನದಲ್ಲಿ ಒತ್ತಡ ಕಡಿಮೆಯಾಗತ್ತೆ. ಸೋಮವಾರದಂದು ಶ್ರೀಗಂಧ, ಹೂಗಳು ಮತ್ತು ಬಿಲ್ವಪತ್ರೆಯಿಂದ ಶಿವನನ್ನ ಪೂಜಿಸಿ ಇನ್ನು ಹೆಚ್ಚಿನ ಆಶೀರ್ವಾದವನ್ನು ಪಡೆಯಬಹುದು. ಮೀನರಾಶಿ. ಶ್ರಾವಣದಲ್ಲಿ ಮೀನರಾಶಿಯವರಿಗೆ ಒಳ್ಳೆಯ ಸುದ್ದಿ ಸಿಗಲಿದೆ. ಶಿವನ ಆಶೀರ್ವಾದದಿಂದ ನಿಮಗೆ ಆಧ್ಯಾತ್ಮಿಕ ಶಕ್ತಿ, ಮಾನಸಿಕ ಶಾಂತಿ ಮತ್ತು ಸಂಪತ್ತು ದೊರೆಯುತ್ತೆ. ಬಾಕಿ ಇರುವ ಎಲ್ಲ ಕೆಲಸಗಳು ಸುಲಭವಾಗಿ ಪೂರ್ಣಗೊಳ್ಳುತ್ತವೆ. ಶಿಕ್ಷಣ, ಮದುವೆ, ಉದ್ಯೋಗ ಮತ್ತು ಮನೆಗೆ ಸಂಬಂಧಿಸಿದ ಯೋಜನೆಗಳು ಮುಂದುವರಿತವೆ. ಮನೆಯಲ್ಲಿ ಶುಭ ಕೆಲಸಗಳು ನಡೀತವೆ. ಹಾಗೆ ಕುಟುಂಬದಲ್ಲಿ ನಡೀತಾ ಇರುವ ಕಲಹ ಕೊನೆಗೊಳ್ಳುತ್ತೆ. ಮನೆಯಲ್ಲಿ ಶುಭ ಕೆಲಸಗಳು ನಡೆಯುವಂಥ ಶುಭ ಕಾರ್ಯಗಳು ಆಗುವಂಥ ಸಾಧ್ಯತೆ ಇದೆ.
ಮೀನರಾಶಿಯವರು ಪ್ರತಿ ಸೋಮವಾರ ಶಿವಲಿಂಗಕ್ಕೆ ಗಂಗಾಜಲ, ಜೇನುತುಪ್ಪ ಮತ್ತು ಹಸಿ ಹಾಲನ್ನ ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ನಿಮಗೆ ಶಿವನ ಆಶೀರ್ವಾದ ಸಿಗತ್ತೆ ಮತ್ತು ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸುತ್ತೆ. ವೃಶ್ಚಿಕ ರಾಶಿ. ಎರಡು ಸಾವಿರದ ಇಪ್ಪತ್ತೈದರ ಶ್ರಾವಣ ಮಾಸ ವೃಶ್ಚಿಕ ರಾಶಿಯವರಿಗೆ ತುಂಬಾ ಒಳ್ಳೆಯ ಫಲಗಳನ್ನು ತರಲಿದೆ. ವಿಶೇಷವಾಗಿ ಸಾಲ, ಕಾನೂನು ವಿಷಯಗಳು ಅಥವಾ ಶತ್ರುಗಳಿಂದ ತೊಂದರೆಗೊಳಗಾದವರಿಗೆ ಪರಿಹಾರ ಸಿಗುತ್ತೆ. ಈ ಒಂದು ಶ್ರಾವಣ ಮಾಸದಲ್ಲಿ ನೀವು ಶಿವನನ್ನ ಪೂಜಿಸುವುದರಿಂದ ಮನಸ್ಸು ಶಾಂತವಾಗುತ್ತೆ ಮತ್ತು ಬಲ ಬರುತ್ತೆ. ಭೂಮಿ, ಮನೆ, ಕಾರು ಅಥವಾ ಹೂಡಿಕೆಯಲ್ಲಿ ಲಾಭದ ಸಾಧ್ಯತೆಗಳಿವೆ. ವೃಶ್ಚಿಕ ರಾಶಿಯವರ ಅಧಿಪತಿ ಮಂಗಳ ಗ್ರಹ. ಶ್ರಾವಣ ಮಾಸದಲ್ಲಿ ನೀವು ಮಂಗಳನ ಶಕ್ತಿ ಮತ್ತು ಶಿವನ ಶಾಂತಿಯನ್ನ ಒಟ್ಟಿಗೆ ಪಡಿತೀರಿ. ಇದು ಜೀವನದ ದೊಡ್ಡ ಸಮಸ್ಯೆಗಳನ್ನ ಸುಲಭವಾಗಿ ತೆಗೆದುಹಾಕುತ್ತೆ. ದೀರ್ಘಕಾಲದವರೆಗೆ ಸಾಲ, ಕಾನೂನು ಹೋರಾಟಗಳು ಅಥವಾ ಗುಪ್ತ ಶತ್ರುಗಳಿಂದ ತೊಂದರೆಗೀಡಾದವರಿಗೆ ಈ ಶ್ರಾವಣ ಮಾಸ ಹೊಸ ಆರಂಭವಾಗಿರುತ್ತೆ. ಮನೆ, ಭೂಮಿ, ಕಾರು ಖರೀದಿಸುವುದರಿಂದ ಅಥವಾ ಎಲ್ಲೋ ಹಣವನ್ನು ಹೂಡಿಕೆ ಮಾಡುವುದರಿಂದ ನಿಮಗೆ ಲಾಭವಾಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರು ನಂದಿಯ ಸಂಗೀತವ ಸಂಕೇತವಾಗಿರೋದ್ರಿಂದ ಶಿವನ ವಿಶೇಷ ಅನುಗ್ರಹ ನಿಮ್ಮ ಮೇಲಿರುತ್ತೆ. ಈ ಸಮಯದಲ್ಲಿ ವೃಷಭ ರಾಶಿಯವರು ನಿಮ್ಮ ಬಾಕಿ ಇರುವ ಹಣವನ್ನ ಅಥವಾ ಬಾಕಿ ಇರುವ ಬರಬೇಕಾಗಿರುವ ಹಣವನ್ನ ನೀವು ಮತ್ತೆ ಪಡೀತೀರಿ. ಮತ್ತೆ ವೃಷಭ ವೃಷಭ ರಾಶಿಯವರ ವೃತ್ತಿ ಜೀವನದಲ್ಲಿ ಪ್ರಗತಿ ಇರುತ್ತೆ. ದಾಂಪತ್ಯ ಜೀವನದಲ್ಲಿ ಸಂತೋಷ ಇರುತ್ತೆ. ಮಕ್ಕಳಿಂದ ಒಳ್ಳೆಯ ಸುದ್ದಿಯನ್ನು ಪಡೆಯುವ ಸಾಧ್ಯತೆ ಇದೆ. ವೃಷಭ ರಾಶಿಯವರಿಗೆ ಶ್ರಾವಣ ಮಾಸದ ಸೋಮವಾರದಂದು ಉಪವಾಸ ಆಚರಿಸಿ ಮತ್ತು ಶಿವಲಿಂಗಕ್ಕೆ ಹಾಲು ಮತ್ತು ನೀರನ್ನು ಅರ್ಪಿಸುವುದು ನಿಮಗೆ ಬಹಳ ಪ್ರಯೋಜನಕಾರಿಯಾಗಿರುತ್ತೆ. ಇನ್ನು ಕನ್ಯರಾಶಿ. ಶ್ರಾವಣ ಮಾಸ ಕನ್ಯರಾಶಿಯವರಿಗೆ ಸಂತೋಷವನ್ನು ತರುತ್ತೆ. ಶಿವನ ಕೃಪೆಯಿಂದ ಮಾನಸಿಕ ತೊಂದರೆಗಳು ದೂರವಾಗ್ತವೆ ಮತ್ತು ಬಾಕಿ ಇರುವ ಕೆಲಸಗಳು ಕೂಡ ಪೂರ್ಣಗೊಳ್ತವೆ. ಉದ್ಯೋಗದಲ್ಲಿರುವವರಿಗೆ ಬಡ್ತಿ ಸಿಗತ್ತೆ. ಉದ್ಯಮಿಗಳಿಗೆ ಹೊಸ ಅವಕಾಶಗಳು ಸಿಗುತ್ತೆ. ಮದುವೆ ಮತ್ತು ಮಕ್ಕಳ ಸಂತೋಷದ ಬಗ್ಗೆ ಚಿಂತೆಗಳು ಕೂಡ ದೂರವಾಗ್ತವೆ. ಮದುವೆ ಅಥವಾ ಮಗುವಿನ ಬಗ್ಗೆ ಚಿಂತೆ ಇರುವ ಕನ್ಯರಾಶಿಯವರಿಗೆ ಈ ಶ್ರಾವಣ ತಿಂಗಳು ಕೂಡ ಬಹಳ ಒಳ್ಳೆಯ ಫಲವನ್ನ ನೀಡುತ್ತೆ. ಸೋಮವಾರದಂದು ಶಿವಲಿಂಗಕ್ಕೆ ದೂರ್ವ, ಶುದ್ಧ ನೀರು ಮತ್ತು ಜೇನುತುಪ್ಪವನ್ನು ಅರ್ಪಿಸುವುದರಿಂದ ನಿಮ್ಮ ಎಲ್ಲ ಸಂಕಷ್ಟಗಳಿಗೆ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.